ನೇರ ನಮ್ಮ ರಾಜ್ಯದ ಜನತೆಯಿಂದ ಇವರು ದುಡ್ಡನ್ನ ಕದೀತಾ ಇರುವಂತದ್ದು, ಲಿಟ್ರಲಿ ಇದು ಕದೀತಾ ಇರುವಂತದ್ದು. ಅಪ್ ಫ್ರಂಟ್ ಒಂದ್ ಮೀಟರ್ಗೆ ನಿಮಗೆ ಗೊತ್ತಿರ್ಲಿ, 18,000 ಮೀಟರ್ ಆಲ್ರೆಡಿ ಇನ್ಸ್ಟಾಲ್ ಮಾಡ್ಬಿಟ್ಟಿದ್ದಾರೆ. 18,000 ಮೀಟರ್ ಒಂದು ಮೀಟರ್ಗೆ 10,000 ರೂಪಾಯಿ ತಗೊಂಡಿದ್ದಾರೆ. ಒಂದು ತಿಂಗಳಿಗೆ ಮತ್ತೆ ನೀವು 150 ರೂಪಾಯಿ ಚಾರ್ಜ್ ಕಟ್ಟಬೇಕು. ಬೇರೆ ಎಲ್ಲಾ ರಾಜ್ಯಗಳಲ್ಲೂ ಏನಿದೆ ಅಂದ್ರೆ ಈ ಕನ್ಸ್ಯೂಮರ್ ಹತ್ರ 1 ರೂಪಾಯಿ ದುಡ್ಡು ಇಸ್ಕೊಳಂಗಿಲ್ಲ. 81 ರೂಪಾಯಿ 120 ತಿಂಗಳು ಅಂದ್ರೆ 10 ವರ್ಷ 81 ರೂಪಾಯಿ ಪ್ರತಿ ತಿಂಗಳು ಕಲೆಕ್ಟ್ ಮಾಡ್ತಾರೆ. Cost of the meter is 2500. He gets back about 9,000 rupees at the end of 10 years. ಅವ್ರ ಬಡ್ಡಿ ಮತ್ತೆ ಅವ್ರ ಸರ್ವಿಸ್ ಚಾರ್ಜು ಮತ್ತೆ ಅವ್ರು ಕೊಡುವಂತ ಸರ್ವಿಸ್ಗೆ ಎಲ್ಲದಕ್ಕೂ ಸರಿ ಹೋಗುತ್ತೆ, ಸಾಫ್ಟ್ವೇರ್ಗೆ ಪ್ರತಿಯೊಂದಕ್ಕೂ. ಇವ್ರೇನ್ ಮಾಡ್ತಾ ಇದಾರೆ, 28,000 ರೂಪಾಯಿ ಒಂದ್ ಮೀಟರ್ ನೀವು ತಗೊಂತಾ ಇದ್ದೀರಾ. ಯಾರ್ ದುಡ್ಡು? ಸಾರ್ವಜನಿಕರ ಹಣ. 28,000 ಏನಕ್ಕೆ ತಗೊಂತಾ ಇದ್ದೀರಾ? ಯಾಕಂದ್ರೆ ನಿಮ್ಮ ಇಲಾಖೆಯಲ್ಲಿ ಲಾಸಸ್ ಇದೆ ಅಂತ. ನಮ್ಮ ಮನೆಗೆ ಸ್ಮಾರ್ಟ್ ಮೀಟರ್ ಹಾಕೋದ್ರಿಂದ ನನಗೇನ್ ಅನುಕೂಲ? ಬರೋಂತ ಇನ್ಕಮಿಂಗ್ ಮೀಟರ್ ಅಲ್ಲಿ SMS SIM card ಮೂಲಕ 2G model ಅಲ್ಲಿ ಎಷ್ಟು ಮೀಟರ್ ಲಾಗ್ ಆಯ್ತು, ಕ್ಲಾಕ್ ಆಯ್ತು ಇಲ್ಲಿ ಅಂತ ನೀವು ಮಾಹಿತಿ ತಗೊಳಕ್ಕೋಸ್ಕರ ಮಾತ್ರ ಈ ಸ್ಮಾರ್ಟ್ ಮೀಟರ್ ಹಾಕ್ತಾ ಇರೋದು. ನನ್ನ ಮತದಾರರು, ನಮ್ಮ ರಾಜ್ಯದ ಜನತೆ ಏನಕ್ಕೆ 28,000 ರೂಪಾಯಿ ಯಾರಿಗೋ ಕಟ್ಟಬೇಕು? ಯಾರೋ ಬಂದು 28,000 ರೂಪಾಯಿ ಲೂಟಿ ಹೊಡೆಯೋ scheme. 28,000 into 4 crore meters. This is the total magnitude of this scam.